Hi hello viewers, welcome back to the channel. ಇವತ್ತು ಬುಧವಾರ ಅಂತೆ. ಬುಧವಾರ ಇದು ಬಾಗಿಲು ಹಾಕ್ಬಿಡೋಣ. ಬುಧವಾರ ಇನ್ನೊಂದು ಲೈಟ್ ಇದೆ, ಇನ್ನೂ ಒಂದು ಲೈಟ್ ಹಾಕ್ತೀನಿ ಸ್ವಲ್ಪ, ಅವಾಗ ಬ್ರೈಟ್ನೆಸ್ ಚೆನ್ನಾಗಿ ಬರುತ್ತೆ. ಇದನ್ನ ಹಾಕಿದ್ರೆ ಓಕೆ, ಇವಾಗ ಬ್ರೈಟ್ನೆಸ್ ಚೆನ್ನಾಗಿ ಬರ್ತದೆ ನೋಡಿ. ಅಲ್ಲಿದೆ ಸ್ವಿಚ್ಚು, ಸ್ವಲ್ಪ ಹೈಟಲ್ಲಿದೆ. ನನಗಂತೂ ಎಟಕ್ಸಲ್ಲ. ನಾನು ಅಮೇರಿಕನ್ ಹೈಟ್ ಅಂತೂ ಅಲ್ಲ, ಚೈನಾ ಹೈಟು ಅಲ್ಲ, ಇಂಡಿಯನ್ ಹೈಟ್ ಇದ್ದೀನಿ. ಸೊ ಅದಕ್ಕೆ ಇದರಿಂದ ನಾನು ಹಾಕ್ತೀನಿ, ಇಷ್ಟೇ ಸಿಂಪಲ್. ಇದನ್ನು ಎಟಕ್ಸಲ್ಲ ಅನ್ಕೋಬೇಡಿ, ಇದು ಎಟಕ್ಸುತ್ತೆ. ಇಲ್ಲಿದೆ ನೋಡಿ, ಇಷ್ಟಂದ್ರೂ ಎಟಕ್ಸುತ್ತೆ ಆರಾಮಾಗಿ ಬಾಕ್ಸ್ಗಳು. ಆಮೇಲೆ ನೋಡಿ, ಇನ್ನೊಂದು ಏನು ಹೇಳಬೇಕು ಅಂದರೆ, ಇವಾಗ ಫಸ್ಟ್ ಹಾಲು ಕಾಯಿಸ್ಬೇಕು ನಾನು. ನಮ್ಮ ಮನೆಯಲ್ಲಿ ಯಾವಾಗಲೂ ಒಂದು ಪ್ರಾಬ್ಲಮ್ ಏನು ಗೊತ್ತಾ, ಒಂದು 10 ಸಾರಿ ಹೇಳಿದ್ದೀನಿ ನಮ್ಮ ಮನೆಯವ್ರಿಗೆ, 10 ಸಾರಿ ಹೇಳಿದ್ದೀನಿ. ಮಕ್ಕಳಾಗಿದ್ದರೆ ಬೇರೆ ಥರನೇ ಇರ್ತಾ ಇತ್ತು. ಬಾಳೆಹಣ್ಣು ತಿಂದ್ಬಿಟ್ಟು ಆ ಸಿಪ್ಪೆನ ಇಲ್ಲಿ ಚಿಕ್ಕದು ಮಿನಿ ಡಸ್ಟ್ಬಿನ್ ಇಟ್ಟಿರ್ತೀನಿ ಸಿಂಕಲ್ಲಿ, ಪಾತ್ರೆ ತೊಳೆಯೋ ಜಾಗದಲ್ಲಿ ಇಟ್ಟಿರ್ತೀನಿ. ಅದರಲ್ಲಿ ರಾತ್ರಿ ಏನು ಮಾಡೋದು, ಬಾಳೆಹಣ್ಣು ಸಿಪ್ಪೆನ ಹಾಕ್ಬಿಡೋದು. ಬಾಳೆಹಣ್ಣು ಸಿಪ್ಪೆಗೆ ಮೊಸರಿಗೆ ಏನಾಗುತ್ತೆ ಹೇಳಿ? ಸೊಳ್ಳೆ, ಕಪ್ಪು ಸೊಳ್ಳೆ ಸಣ್ಣದು ಒಂದು ರಾಶಿ ಮುತ್ಕೊಳ್ಳುತ್ತೆ ಜೇನುನೊಣ ಥರ. ನಾನು ಬೆಳಗ್ಗೆ ಫ್ರೆಶ್ ಅಪ್ ಆಗಿ ಎದ್ದು ಬರ್ತಾ ಇದ್ದಂಗೆ ಇದು ದರ್ಶನ ಮಾಡಬೇಕು. ನಾನು ಮಲ್ಕೊಂಡಾದ್ಮೇಲೆ ಅವರು TV ನೋಡಿಕೊಂಡು ಊಟ ಮಾಡಿಕೊಂಡು ಆ ಬಾಳೆಹಣ್ಣು ತಿಂದು, ಆ ಪಚ್ಚ ಬಾಳೆಹಣ್ಣು ತಿಂದು ಅದ್ರ ಸಿಪ್ಪೆನ ಇಲ್ಲ ಹಾಕೋದು. ಬಾಳೆಹಣ್ಣು ಅಂದ್ರೆ ಫಸ್ಟ್ ಇಷ್ಟ ಆಗಲ್ಲ ನನಗೆ. ನಾನು ತಿನ್ನೋ ಫ್ರೂಟ್ಸು ವಾಟರ್ ಮೆಲನು, ಆಪಲ್ಲು, ಆಮೇಲೆ ತಿನ್ಬೋದು ಆರೆಂಜು ಅದೆಲ್ಲನೂ. ಬಟ್ ಬನಾನ ಅಂತೂ ನಮ್ಮ ಮನೇಲಿ ಎಷ್ಟಿದ್ರು ನಾನು ತಿನ್ನೋದೇ ಇಲ್ಲ. ನೀವೇ ತಿನ್ನಿರಿ, ದೇವ್ರಿಗೆ ಇಟ್ಟಿರೋ ನೈವೇದ್ಯ ಎಲ್ಲ ಅವ್ರಿಗೆ ಕೊಟ್ಬಿಡ್ತೀನಿ. ಅದು ದೇವ್ರಿಗೆ ಇಟ್ಟಿರೋ ನೈವೇದ್ಯ ಅದು ಜಾಸ್ತಿ ತಂದಿರ್ತಾರೆ, ಅದನ್ನೇ ಅವ್ರಿಗೆ ಕೊಟ್ಟಿರ್ತೀನಿ. ಇಷ್ಟು ಡೈಲಿ ಬನಾನ ಅದನ್ನು ತಿಂದ್ರೂ ಅದನ್ನ ನೋಡಿ ಎಷ್ಟು ಹೇಳ್ತೀನಿ ಗೊತ್ತಾ, ಹಾಕಬೇಡಿ ಸಿಂಕಲ್ಲಿ ಹಾಕಬೇಡಿ, ನನಗೆ ಇಷ್ಟ ಆಗಲ್ಲ, ಇಷ್ಟ ಆಗಲ್ಲ. ಡಸ್ಟ್ಬಿನ್ ಇಲ್ಲೇ ಇದೆ, ಇಲ್ಲಿ ಯುಟಿಲಿಟಿನಲ್ಲೇ ಡಸ್ಟ್ಬಿನ್ ಇಟ್ಟಿದ್ದೀನಿ. ಕವರ್ ನೀಟಾಗಿ ಬ್ಲ್ಯಾಕ್ ಕವರ್ ಹಾಕಿ ಅದರಲ್ಲೆಲ್ಲ ನಾನು ಡಂಪ್ ಮಾಡೋದು ಹಸಿ ಕಸ. ಎಷ್ಟು ಯಾರಿಗೆ ಏನು ಹೇಳ್ಬೇಕು ನಾನು? ನಮ್ಮ ಮನೆಯಲ್ಲಿ ಇದ್ದಾಳೆ ಇರ್ತಾಳೆ ಇವಳು ಅಂದ್ಬಿಟ್ಟು ಇಷ್ಟೊಂದು ಎಲ್ಲರೂ ಅಂದ್ಕೊಳ್ತಾರೆ, ಹೆಲ್ಪ್ ಮಾಡ್ತಾರೆ ಹೆಲ್ಪ್ ಮಾಡ್ತಾರೆ ಹೆಲ್ಪ್ ಮಾಡ್ತಾರೆ. ಈ ನಡುವೆ ಹೆಲ್ಪ್ ಮಾಡಿ ಮನೆಗೆ ಬಂದಾಗಿಂದ ಹೆಲ್ಪು ಮಾಡ್ತಾ ಇಲ್ಲ, ಇನ್ನೂ ಪ್ರಾಬ್ಲಮ್ ಜಾಸ್ತಿ ಕೊಡ್ತಾ ಇದ್ದಾರೆ ನನಗೆ. ಪ್ರಾಬ್ಲಮ್ ಜಾಸ್ತಿ ಅಂದರೆ ಇನ್ನೇನಿಲ್ಲ, ಈ ಥರದ ಕೆಲಸಗಳು. ಒಂದೇ ಒಂದು ಕುಕ್ಕರ್ ಇತ್ತು, ಹೇಳಿದೆ ಲೇಟ್ ನೈಟ್ ನಾನು ಮಲ್ಕೊಳ್ತಾ ಇದ್ದೆ, ಸ್ವಲ್ಪ ಅದೊಂದು ಕುಕ್ಕರ್ ವಾಶ್ ಮಾಡಿಬಿಟ್ಟು ಮಲ್ಕೊಳ್ರಿ, ತಟ್ಟೆ ಒಂದು ತೊಳೆದಾಕಿ ಮಲ್ಕೊಳ್ರಿ. ಹಾಂ, ಒಂದೊಂದು ಸಾರಿ ತಟ್ಟೆನೂ ತೊಳೆಯಲ್ಲ, ಅದನ್ನ ಹಾಗೆ ಸಿಂಕಲ್ಲಿ ಹಾಕಿ ಹೋಗಿ ನಾನು ಎಷ್ಟು ರೀ ಪಾತ್ರೆ ತೊಳ್ಕೊಂಡು ಇಲ್ಲೇ ನಿಂತ್ಕೊಂಡ್ಬಿಡ್ಲ, ನಾನು ಪಾತ್ರೆ ತೊಳ್ಕೊಂಡು ಇಲ್ಲೇ ನಿಂತ್ಕೊಂಡ್ಬಿಡ್ಲ.
ನಂಗೆ ಇಷ್ಟ ಆಗಲ್ಲ ಅದು. ನಮ್ಮ ಎಂಜಲ್ ತಟ್ಟೆ ಅಟ್ಲೀಸ್ಟ್ ಯಾಕೆ ಗೊತ್ತಾ, ಇದು ಹಳೆ ಕಾಲದ ಹಿತ್ತಲಲ್ಲಿ ಹೋಗಿ ಹಾಕ್ತಾ ಇದ್ವಿ, ಯಾರಾದರೂ ಹೆಲ್ಪರ್ ಬಂದು ತೊಳಿತಾ ಇದ್ರು, ಹಿತ್ತಲಲ್ಲಿ ಹಾಕ್ತಾ ಇದ್ವಿ. ಮೊದಲೆಲ್ಲ ನಮ್ಮ ತಂದೆ ಮನೇಲಿ ಹಳೆ ಕಾಲದಲ್ಲಿ, ನಮ್ಮ ಅಕ್ಕ ಮನೇಲೂ ಇವನ್ ಹಿತ್ತಲಿದೆ, ಅವ್ರ ಹಿತ್ತಲಲ್ಲಿ ಇಟ್ಬಿಡ್ತಾರೆ ಎಲ್ಲ ಮೊಸರೆ ಪಾತ್ರೆಗಳನ್ನ. ಸಿಂಕಲ್ಲಿ ಅವ್ರ ಮನೇಲಿ ಯಾರೂ ತೊಳೆಯೋದೇ ಇಲ್ಲ. ಈ ಸಿಟಿನಲ್ಲಿ ಇವಾಗೆಲ್ಲ ಅಪ್ಡೇಟೆಡು ವರ್ಷನ್ ಆಗಿರೋ ಮನೆಗಳು ಸಿಂಕ್ ಇರುತ್ತೆ, ಸಿಂಕಲ್ಲಿ ಮೊಸರೆ ತಟ್ಟೆನ ಹಾಕ್ತಾರೆ. ಹಂಗೆ ನೋಡಿದ್ರೆ ತೊಳಿಲೂಬಾರ್ದು, ಏನು ಮಾಡೋಕ್ಕಾಗುತ್ತೆ, ಬೇರೆ ವಿಧಿ ಇಲ್ಲ. ಅವಾಗಿಂದ ಅವಾಗಲೇ ಅದನ್ನ ನಮ್ಮ ತಟ್ಟೆ ನಾವು ಎಂಜಲ್ ತಟ್ಟೆ ನಾವು ತೊಳೆದು ಹಾಕ್ಬಿಟ್ರೆ ಅದು ಇದು ಇರಲ್ಲ. ಎಷ್ಟು ಏನು ಹೇಳೋದು ನಾನು, ಏನು ಮಾಡೋದು ನಾನು? ನನ್ನ ಮಕ್ಳಿಗೆ ಎಷ್ಟು ಸ್ಟ್ರಿಕ್ಟಾಗಿ ಬೆಳೆಸಿದ್ದೆ ಅಂದರೆ, ಅವರು ಚಿಕ್ಕವರು ಒಂದು 4th 5th standard ಇದ್ದಾಗಲೇ ಅವ್ರಿಗೆ ಹೇಳ್ಕೊಟ್ಬಿಟ್ಟಿದ್ದೆ, ನೀವು ಅಜ್ಜಿ ಊರಿಗೆ ಹೋಗ್ರಿ, ದೊಡ್ಡಪ್ಪ ದೊಡ್ಡಮ್ಮನ ಊರಿಗೆ ಹೋಗ್ರಿ, ಯಾವ ಊರಿಗೆ ಹೋದ್ರೂ ಅಷ್ಟೇ, ನಿಮ್ಮ ಎಂಜಿಲ್ ತಟ್ಟೆ ನೀವು ಎತ್ತಾಕಬೇಕು, ಯಾರಿಗೂ ಕೊಡಬಾರ್ದು. ಎಂಜಿಲ್ ತಟ್ಟೆ ನಮ್ದು ನಾವು ಎತ್ತಾಕಬೇಕು, ಅದರಲ್ಲಿ ಏನು ಅವಮಾನ ಇಲ್ಲ, ಆಯಿತಾ? ನೀವೇನು ದೊಡ್ಡ VIP ಅಲ್ಲ ಅಂತ ಹೇಳಿ ಬೈದು ಕಳಿಸಿದ್ದೆ. ಮಾಡ್ತಾ ಇದ್ರು ಅವ್ರು ಮಾಡೋರು, ಯಾಕೆಂದ್ರೆ ಚಿಕ್ಕ ವಯಸ್ಸಲ್ಲೇ ಹೇಳ್ಕೊಡ್ತೀವಲ್ವಾ. ನೋಡಿ ಇವಾಗ ಈ ಬಾಳೆಹಣ್ಣು ಸಿಪ್ಪೆನ ಎತ್ತಾಕ್ಬೇಕು. ಏನು ಯಾರಿಗೂ ಗೊತ್ತು, ನಾನು ನೋಡಿದ್ರೆ ಹಾಗೆ ಸ್ವಲ್ಪ ಜನಕ್ಕೆ ಕೂತಲ್ಲೇ ಕೈ ಕಾಲು ನೋವು ಬಂದ್ಬಿಡುತ್ತೆ. ಒಂದು ಕುಕ್ಕರ್ ಇದೆ, ಅದನ್ನೂ ವಾಶ್ ಮಾಡಿಲ್ಲ. ಪಾಪ ಬಿಡು ಹೋಗ್ಲಿ, ಬೆಳಗ್ಗೆ ಹೋಗ್ತಾರೆ ಅಂದ್ಬಿಟ್ಟು ನಾನು ಎಷ್ಟೊಂದು ವಿಷಯ ಕಾಂಪ್ರಮೈಸ್ ಮಾಡ್ಕೊಳ್ತೀನಿ. ಮೊನ್ನೆನೂ ಊರಿಂದ ಬಂದಿದ್ದೀನಿ, ಹಿಂದಿನ ರಾತ್ರಿ ಬಾಳೆಹಣ್ಣು ತಿಂದ್ಬಿಟ್ಟು ಸಿಪ್ಪೆನೇ ಇಲ್ಲಿ ಹಾಕಿದ್ದಾರೆ. ಬೆಳಗ್ಗೆ ಬರ್ತೀನಿ ಊರಿಂದ, ಕೈಕಾಲು ಮುಖ ತೊಳ್ಕೊಂಡು ಫ್ರೆಶ್ ಆಗಿ ಮನೆ ಕ್ಲೀನ್ ಮಾಡ್ತಾ ಇದ್ದೀನಿ. ಕಿಚನಲ್ಲಿ ನೋಡೋಣ ಅಂತ ಬಂದರೆ ಕಿಚನಲ್ಲಿ ಸೊಳ್ಳೆಗಳು. ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಮು? ಹಿಂಗೆ ಇವಾಗ ಫಸ್ಟ್ ಟೀ ಮಾಡ್ಕೊಂಡು ಕುಡಿದು ಆಮೇಲೆ ಹೋಗ್ಬಿಟ್ಟು ಒಂದು ಮೆಂತ್ಯ ಸೊಪ್ಪು ತರೋಣ ಅಂತ. ಮೆಂತ್ಯ ಸೊಪ್ಪು ಸಾರು ಮೊನ್ನೆ ನಮ್ಮ ಅಕ್ಕ ಬಂದಾಗ ಮಾಡಿದ್ದೆ, ಅವ್ರಿಗೆ ತುಂಬ ಇಷ್ಟ ಆಗಿದೆ. ನನಗೂ ಮೆಂತ್ಯ ಸೊಪ್ಪು ಸಾರು ಅಂದರೆ ಚಿಕ್ಕ ವಯಸ್ಸಿಂದ ಇಷ್ಟ. ಅದೇನೋ ಮೆಂತ್ಯ ಸೊಪ್ಪು ಅಂದರೆ ನನಗೆ ತುಂಬ ಇಷ್ಟ ಆಗುತ್ತೆ. ಅದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಅದು ಮತ್ತು ಜೀರ್ಣಕ್ರಿಯೆಗೆ ತುಂಬ ಒಳ್ಳೆಯದು. ಅದರಿಂದ ಯಾವುದೇ ಒಂದು ಅಸಿಡಿಟಿ ಆಗಲಿ, ಮತ್ತು ಅದೊಂದು ಡಿಟಾಕ್ಸ್ ಥರ ಇರುತ್ತೆ. ಸೊ ಹಾಗಾಗಿನೇ ನನಗಂತೂ, ನಾವಂತೂ ವೆಜಿಟೇರಿಯನ್ ಅಲ್ವಾ, ನಮ್ಗೆ ತರಕಾರಿ ಸೊಪ್ಪು ಅದೇ ನಮಗೆ ಅಮೃತ ಅಂತ ಹೇಳ್ಬೋದು. ಇವಾಗ ಟೀ ಕುಡಿದ್ಬಿಟ್ಟು ಅಲ್ಲಿ ಫ್ರೆಶ್ ಆಗಿರೋ ಸೊಪ್ಪು ಸಿಗುತ್ತೆ, ಎಳೆ ಮೆಂತ್ಯ ಸೊಪ್ಪು ತೊಗೊಂಬರ್ತೀನಿ. ಅದ್ರ ಜೊತೆಗೆ ಹೀರೆಕಾಯಿ ಒಂದು ಸ್ವಲ್ಪ ತರ್ತೀನಿ. ಮೆಂತ್ಯ ಸೊಪ್ಪು, ಹೀರೆಕಾಯಿ, ತೊಗರಿಬೇಳೆ ಹಾಕ್ಬಿಟ್ಟು ಒಂದು ನಮ್ಮ ಅಕ್ಕ ಬಂದಾಗ ಮೊನ್ನೆ ಸಾಂಬಾರು ಮಾಡಿದ್ದೆ, ಅವ್ರಿಗೆಲ್ಲ ಇಷ್ಟ ಆಯಿತು. ಸೊ ಅದನ್ನು ಹೇಗೆ ಮಾಡ್ತೀನಿ ಅನ್ನೋದೊಂದು ರೆಸಿಪಿ ಕೂಡ ಶೇರ್ ಮಾಡ್ಕೊಳ್ತೀನಿ. ನೆನ್ನೆದು ಏನು ಮಿಕ್ಕಿದೆ ಅಂತ ನೋಡ್ತೀನಿ ಇವಾಗ.
ಚನಾ ಮಸಾಲ ಮಾಡಿದ್ದೆ, ಚೋಲೆ ಮಸಾಲ ಸಿಂಪಲ್ ಆಗಿ ಮಾಡಿದ್ದೆ. ಕಡಲೆಕಾಳು ನೆನೆಸಿಟ್ಟಿದ್ದೆ, ಅದು ಸ್ವಲ್ಪ ಮೊಳಕೆ ಬಂದಿತ್ತು, ಕುಕ್ಕರಲ್ಲಿ ಕೂಗಿಸ್ದೆ. ಆಮೇಲೆ ಸ್ವಲ್ಪ ಗ್ರೇವಿ ಜಾಸ್ತಿ ನೀರು ಥರನೇ ಅದಕ್ಕೆ ಚೋಲೆ ಮಸಾಲ ಪೌಡ್ರ್ ಹಾಕಿ, ಈರುಳ್ಳಿ ಟೊಮೊಟೊ ಎಲ್ಲ ಒಗ್ಗರಣೆಗೆ ಹಾಕಿ, ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕಿ ಚೆನ್ನಾಗಿ ಮಾಡಿದ್ದೆ. ತುಂಬ ಚೆನ್ನಾಗಾಗಿತ್ತು, ಅದೂ ಸಿಕ್ಕಾಪಟ್ಟೆ ಟೇಸ್ಟಿ ಆಗಿತ್ತು. ಅದು ಒಂದು ಸ್ವಲ್ಪ ಸ್ವಲ್ಪ ಇದೆ. ಓಕೆ, ಮತ್ತಿನ್ನೇನಿದೆ, ರೈಸ್ ಇದೆ, ಒಂದು ಸ್ವಲ್ಪ ರೈಸ್ ಇದೆ, ಅದನ್ನು ಮೊಸರನ್ನ ಮಾಡಿಬಿಡ್ತೀನಿ. ಮಧ್ಯಾಹ್ನ ನಮ್ಮನೆ ಮಹಾರಾಜರಿಗೆ ಅವ್ರಿಗೆ ಬರ್ತಾ ಇದ್ದಂಗೆ ರೆಡ್ ಕಾರ್ಪೆಟ್ welcome ಮಾಡ್ತೀನಿ. ಅವ್ರಿಗೆ ಮೊಸರನ್ನ ಚಪಾತಿ ಮಾಡಿಕೊಡ್ತೀನಿ. ಹೀಗೆ ಹೆಣ್ಮಕ್ಳಿಗೆ ಸ್ವಲ್ಪ ಅದನ್ನೇ ಹೇಳ್ತೀನಲ್ಲ, ಮನೇಲಿದ್ದಾಳೆ ವೇಸ್ಟು, ಲೈಫೇ ವೇಸ್ಟು, ಮನೇಲಿ ನೋಡ್ಕೊಳ್ಳೋಕ್ಕೆ ಇದ್ದಾಳೆ ಅಂತ ಈ ಥರ ಟಾರ್ಚರ್ ಮಾಡಬಾರ್ದು. ಫಸ್ಟು ನಾವು ನಮ್ಮ ಚಿಕ್ಕ ವಯಸ್ಸಿಂದನೇ ಅದನ್ನು ಡಿಸಿಪ್ಲಿನ್ ಅನ್ನೋದನ್ನ ಕಲ್ತ್ಕೊಂಡು ಬರಬೇಕು. ಅದು ಇವಾಗ ನಾನು ಊರಿಗೆ ಹೋಗಿದ್ದೀನಿ, 4 ದಿವಸ ಬಂದಿಲ್ಲ ಅಂದರೆ ಅದು ಬಾಳೆಹಣ್ಣು ಸಿಪ್ಪೆ ಅಲ್ಲೇ ಬಿದ್ದಿರುತ್ತಾ? ಮನೆ ಯಾರ್ದು? ಮಕ್ಕಳಿಗೆ ಯಾವಾಗಲೂ ನಾವು ಡಿಸಿಪ್ಲಿನ್ ಕಳಿಸ್ಕೊಡ್ಬೇಕು, ಒಳ್ಳೇದನ್ನ ಹೇಳ್ಕೊಡ್ಬೇಕು. ಎಷ್ಟು ಸೊಳ್ಳೆ ನೋಡಿ ಇನ್ನೂ ಓಡಾಡ್ತಾ ಇದೆ, ತೆಗೆದು ಬಿಸಾಕಿದ್ರು. ಹೇಳಿರ್ತೀನಲ್ಲ, ಆಯ್ತಮ್ಮ ಇನ್ನೊಂದ್ಸರಿ ಮಾಡಲ್ಲ, ಆಯ್ತು, ಅದಕ್ಕೆ ಯಾಕಷ್ಟೇ, ಅದಕ್ಕೆ ಯಾಕೆ ಹಂಗಾಡ್ತಾ ಇದೀಯಾ, ಏನಾಯ್ತು ಇವಾಗ, ಏನು ಆಗೋಯ್ತು ಇವಾಗ, ಅಷ್ಟು ಸಣ್ಣ ವಿಷಯಕ್ಕೆ ಹಂಗಾಡ್ತೀಯಾ ಅಂತ ನನಗೆ ಉಲ್ಟಾ ದಬಾಯಿಸೋದು. ನಮ್ಮ ಬೆಡ್ಗಳನ್ನ ನಾವು ನೀಟ್ ಮಾಡಿ, ಗಂಡ್ಮಕ್ಳಂದ್ರೆ ಹೊರಗಡೆ ದುಡಿತಾರಂದ್ರೆ ಅವ್ರೇನು ಮನೆಯಲ್ಲಿ ಡಿಸಿಪ್ಲಿನ್ ಆಗಿ ಕೆಲಸಗಳು ಮಾಡಬಾರ್ದು, ಹೆಂಡ್ತಿಗೆ ಹೆಲ್ಪ್ ಮಾಡಬಾರ್ದು, ಅವಮಾನ ಆಗುತ್ತೆ ಅಂತನಾ? ಅವಮಾನ ಆಗುತ್ತಾ ಹೆಂಡ್ತಿಗೆ ಹೆಲ್ಪ್ ಮಾಡಿದ್ರೆ? ಎಷ್ಟೋ ಜನ ಪುಣ್ಯಾತ್ಮರಿದ್ದಾರೆ, ತಾಯಿಗೆ ಹೆಲ್ಪ್ ಮಾಡ್ತಾರೆ, ಹೆಂಡ್ತಿಗೆ ಒಂದು ಕರಿಬೇವು ಕಡ್ಡಿ ಕೂಡ ಹೆಲ್ಪ್ ಮಾಡಲ್ಲ. ಅದೆಲ್ಲ ನೋಡಿದೀವಿ ನಾವು. ತಾಯಿಗೆ ಅಂದ್ರೆ ಅಡ್ಗೆನೂ ಮಾಡ್ಕೊಡ್ತಾರೆ, ತುತ್ತು ತಿನ್ನಿಸ್ತಾರೆ, ಅವ್ರ ಸೀರೆನೂ ಒಗ್ದು ಕೊಡ್ತಾರೆ. ತಾಯಿಗೆ ಮಾಡ್ಬೋದು, ಹೆಂಡ್ತಿಗೆ ಮಾಡಬಾರ್ದು. ಹೆಂಡ್ತಿಗೆ ಮಾಡಿದ್ರೆ ಅವಮಾನ ಆಗುತ್ತೆ. ಮೊನ್ನೆ ಊರಿಂದ ಬಂದಾಗ, ಇವಾಗ ಒಂದು ಟೂ ಡೇಸ್ ಬಿಫೋರ್ ಬಂದಲ್ಲ, ಅವತ್ತು ಹೇಳಿದೀನಿ. ಬಂದ್ಬಿಟ್ಟು ಬಂದ ತಕ್ಷಣನೇ ಹೇಳಿದೀನಿ ನಾನು, ಏನಕ್ಕಮ್ಮ ಅಷ್ಟೊಂದು ಚಿಕ್ಕ ವಿಷಯಕ್ಕೆ ಹಂಗಾಡ್ತಾ ಇದೀಯ, ಏನಾಗೋಯ್ತು ಇವಾಗ, ಸರಿ ಬಿಡು, ಏನಾಯ್ತು ಇವಾಗ? ಎಲ್ಲರಿಗೂ ಏನ್ ಅನ್ಸುತ್ತೆ, ಇವಳು ಆರಾಮಾಗಿದ್ದಾಳಪ್ಪ, ಏನು ತಲೆನೋವು ಇಲ್ಲ ಅಂತ.
ಒಂದೇ ಒಂದು ದಿವಸ ಕೂಡ ದಿವಾನ್ ಬೆಡ್ನ ಒದರಿ ದಿವಾನ್ ಮೇಲೆ ಒಂದು ಬೆಡ್ಶೀಟ್ ಹಾಕಿಲ್ಲ, ಹಾಕೋದೇ ಇಲ್ಲ, ಮಾಡೋದೇ ಇಲ್ಲ. ಅದೇ ಹೇಳ್ತೀನಲ್ಲ, ಕಣ್ ದೃಷ್ಟಿ ಬಿದ್ಬಿಟ್ಟು ಮೊದಲು ಸ್ವಲ್ಪ ತರಕಾರಿನಾದ್ರೆ ಕಟ್ ಮಾಡ್ಕೊಡೋರು, ಸ್ವಲ್ಪ ಹೆಲ್ಪ್ ಇತ್ತು ಮಾಡ್ತಿದ್ರು. ಇವಾಗ ಯಾರ್ಯಾರ್ದು ಎಲ್ಲರದು ಕಣ್ ದೃಷ್ಟಿಗಳು ಬಿದ್ಬಿಟ್ಟು ಒಂದು ದೇವ್ರ ಪೂಜೆನೂ ಮಾಡಲ್ಲ. ಮನೆಯಲ್ಲಿ ಈ ಥರ ಬಾಳೆಹಣ್ಣು ಸಿಪ್ಪೆ ಇಲ್ಲಿ ಸಿಂಕಲ್ಲಿ ಹಾಕ್ಬಿಟ್ಟು ಹೋಗ್ತಾರೆ. ಏನೋ ಒಂದೊಂದ್ಸಾರಿ ಹೆಂಗ್ ಆಡ್ತಾರೆ ಅಂದ್ರೆ, ಅಲ್ಲಿ ಕಾರ್ಗಿಲಲ್ಲಿ, ಆಮೇಲೆ ಇವಾಗ POK ಅದು ಅದೆಲ್ಲ ನಡೀತಾ ಇದೆಯಲ್ಲ ಮಿಲ್ಟ್ರಿನಲ್ಲಿ, ಆ ಮಿಲ್ಟ್ರಿ ಅವರು ಕಷ್ಟಪಡಲ್ಲ, ಅಷ್ಟು ಕಷ್ಟಪಟ್ಬಿಟ್ಟಿದಾರೇನೋ ಅನ್ನೋರಂಗೆ ಆಡೋದು. ನಿಜವಾಗ್ಲೂ ಕಷ್ಟಪಡೋರು ಅಂದ್ರೆ, ನಿಜವಾಗ್ಲೂ ಒಂದು ಇದು ಅಂದ್ರೆ ಗಟ್ಸ್ ಇರೋದು ಅವ್ರಿಗೇನೆ. ಅವರೇ ನೋಡಿ ಹೇಳ್ಬೇಕು ಅಂದ್ರೆ ಪಾಪ ಮಿಲ್ಟ್ರಿನಲ್ಲಿ ಅವ್ರು ಎಷ್ಟು ಹೆಂಗೆ ಊಟ ಮಾಡ್ತಾರೆ, ಅವ್ರು ಅಲ್ಲೆಲ್ಲ ಊಟ ಕಷ್ಟ. ಅವರು ರೀಲ್ಸಲ್ಲಿ ಇನ್ಸ್ಟಾಗ್ರಾಮಲ್ಲಿ ಅವ್ರು ಊಟ ತಿನ್ನೋದು, ಅವರು ಅಲ್ಲಿ ಕಷ್ಟಪಡ್ತಾ ಇರೋದು ಬೆಟ್ಟ ಗುಡ್ಡ ಕಾಡುಗಳಲ್ಲಿ ಅವ್ರ ಜೀವನ ನೋಡ್ಬಿಟ್ರೆ ನಿಜವಾಗ್ಲೂ ಅವ್ರಿಗೆ ಸಲ್ಯೂಟ್, ಗ್ರೇಟ್ ಅಂತ ಹೇಳ್ಬೇಕು. ಅಷ್ಟು ಅದ ನಮ್ಮ ಮಕ್ಕಳನ್ನು ಕೂಡ ನಾವು ಅಲ್ಲಿ ಕಳಿಸ್ಬೇಕು. ಒಂದು ನೇವಿ ಆರ್ಮಿನಲ್ಲಿ ಪ್ರತಿಯೊಬ್ಬ ತಾಯಿನೂ ನೇವಿನಲ್ಲೂ ಆರ್ಮಿನಲ್ಲೂ ನಮ್ಮ ಮಗ ಇರಲಿ ಅನ್ನೋ ಥರ ಮೈಂಡ್ ಸೆಟ್ನ ಬೆಳೆಸ್ಕೊಂಡ್ರೆ ನಿಜವಾಗ ನನಗೂ ಇತ್ತು, ನನ್ನ ಮಗನ್ನ ಆರ್ಮಿಗೆ ಕಳಿಸ್ಬೇಕು, ಆರ್ಮಿನೋ ನೇವಿ ಆಫೀಸರ್ದು ಮಾಡಬೇಕು ಅಂತ ನನಗೆ ತುಂಬ ಇತ್ತು. ಆದರೆ ಮಕ್ಳು ಇಷ್ಟ ಒಂದಿರುತ್ತಲ್ಲ. ನನ್ನ ಮಗನಿಗೆ ಬ್ಲಡ್ ನೋಡಿದ್ರೆ ಭಯ ಆಗುತ್ತೆ. ನಾನು ಒಂದು ನಾಯಿ ಮರಿಗೆ ಎಲ್ಲಾದರೂ ಗಾಡಿ ಗುದ್ದಿದ್ರೆ ಅದು ನೋಡಿ ಅಳಕ್ಕೆ ಶುರು ಮಾಡ್ತಾನೆ, ಅಷ್ಟೊಂದು ಸೆನ್ಸಿಟಿವ್ ಇದ್ದಾನೆ. ಯಾಕಂದರೆ ನನ್ನ ಮಗ ಹೈಟ್ ಪರ್ಸ್ನಾಲಿಟಿ ಚೆನ್ನಾಗಿದೆ, ತುಂಬ ಚೆನ್ನಾಗಿದ್ದಾನೆ ಹೈಟು ಪರ್ಸ್ನಾಲಿಟಿ. ಅದಕ್ಕೆ ಅವನಿಗೆ ಕಳಿಸ್ಬೇಕು ಅಂತ ತುಂಬಾ ಆಸೆ ಇತ್ತು. ಅವ್ನು ಚಿಕ್ಕವನಿದ್ದಾಗ ಡಾಬರ್ ಲಾಲ್ ತೈಲ ಹಾಕಿ 3 ತಿಂಗಳ ಮಗು, 3 ತಿಂಗಳೇ ಬಾಣಂತನ ತವ್ರ ಮನೇಲಿ, 3 ತಿಂಗಳು ಇಲ್ಲಿ ಗಂಡನ ಮನೆಗೆ ಬಂದು ಅವನಿಗೆ ಡಾಬರ್ ಲಾಲ್ ತೈಲ ಹಾಕ್ಬಿಟ್ಟು ಚೆನ್ನಾಗಿ ಮಸಾಜ್ ಮಾಡಿ ಕೈ ಎಲ್ಲ ಗುಂಡು ಗುಂಡು ಚೆನ್ನಾಗಿ ಬೆಳ್ಳಗಿದ್ದ ಆಪಲ್ ಥರ ಮಸಾಜ್ ಮಾಡಿದ್ರೆ ಮೈಯೆಲ್ಲ ಪಿಂಕ್ ಪಿಂಕ್ ಆಗ್ಬಿಡೋದು. ಬಿಸಿ ಬಿಸಿ ನೀರು ಹಾಕಿ ಅವನಿಗೆ ಸ್ನಾನ ಇಷ್ಟ, ನನ್ನ ಮಗಳಿಗೆ ಸ್ನಾನ ಇಷ್ಟ ಆಗಲ್ಲ. ಅವಳಿಗೆ ಉಗುರು ಬಿಸಿ ನೀರು ಇಷ್ಟ ಅಷ್ಟೇ. ಒಂದು ಬಕೆಟ್ ಹಾಕಿದ್ರೆ ಸುಸ್ತಾಗ್ಬಿಡ್ತಾಳೆ. ಇವ್ನು ಹಂಗಲ್ಲ, 3 ಬಕೆಟ್ ಬಿಸಿ ಬಿಸಿ ನೀರು ಹಾಕ್ರಿ, ಇವ್ನು ಚೆನ್ನಾಗಿ ಬಿಸಿ ನೀರು ಬೇಕು. ಸೊ ಅವ್ನಿಗೆ ಹಂಗೆ ಎಲ್ಲ ಮಾಡಿಕೊಂಡು ಅವ್ನಿಗೆ ಚೆನ್ನಾಗಿ ಊಟ, ಅವ್ನಿಗೆ ಫುಡಿ, ಅವನು ಚೆನ್ನಾಗಿ ಊಟ ತಿಂತಾನೆ, ಆ ಥರ ಏನಿಲ್ಲ, ಸೆಲೆಕ್ಟೆಡ್ ಅಂತ ಇಲ್ಲ ಅವನು. ಆಮೇಲೆ ಹೇಗೆ ಇದ್ದಿದ್ದು. ಸೊ ಅವಾಗ ಒಂದು ಸ್ವಲ್ಪ ಅನಿಸ್ತಾ ಇತ್ತು ನನಗೆ, ಆರ್ಮಿನಲ್ಲೂ ನೇವಿನಲ್ಲೂ ನನ್ನ ಮಗನ ಕಳಿಸ್ಬೇಕು ಚೆನ್ನಾಗಿರುತ್ತೆ ಅಂತ. ಬಟ್ ಆಮೇಲೆ ಅದು ಸ್ವಲ್ಪ ಕುಕ್ಲ ಅಲ್ವಾ, ಒಂಥರ ಬ್ಲಡ್ ಎಲ್ಲ, ಆಮೇಲೆ ಒಬ್ಬರು ಹೊಡೆಯೋದು ಅದೆಲ್ಲ ಇಷ್ಟ ಆಗಲ್ಲ.
ಆ ವಿಡಿಯೋ ಗೇಮ್ ಆಡ್ತಾ ಇದ್ದ. ವಿಡಿಯೋ ಗೇಮು ಅದು DVD ಅದೆಲ್ಲ ಇದು ಹಾಕ್ಬಿಟ್ಟು ವಿಡಿಯೋ ಗೇಮ್ಸ್ ಎಲ್ಲ ಆಡೋನು. ಅದರಲ್ಲಿ ಹಾಂ ಹೊಡಿಯೋ ಹೊಡಿಯೋ, ಹಾಂ ಹಾಂ ಹೊಡಿಯೋ ಹೊಡಿಯೋ, ಸಾಯ್ಸೋ ಸಾಯ್ಸೋ, ಹೊಡಿಯೋ ಹೊಡಿಯೋ, ಸಾಯ್ಸೋ ಸಾಯ್ಸೋ, ಅದೆಲ್ಲ ಅವನು ಶೂಟ್ ಮಾಡಿದ್ರೆ ಆರ್ಮಿ ಅಲ್ಲಿ ಬೊಂಬೆಗಳು ಶೂಟ್ ಮಾಡಿದ್ರೆ ಬ್ಲಡ್ ಎಲ್ಲ ಜಪ್ ಅಂತ ಚಿಮ್ಮೋದು. ಆಮೇಲೆ ಹೊಡಿಯೋ ಹೊಡಿಯೋ, ಹಾಂ ಸಾಯ್ಸೋ ಸಾಯ್ಸೋ. ಓ ಯಾರಾದರೂ ರೋಡಲ್ಲಿ ಅಕ್ಕಪಕ್ಕದವ್ರು ಯಾರಾದರೂ ಹೋಗೋದವ್ರು ಕೇಳಿಸ್ಕೊಂಡ್ರೆ ಏನೋ ಅನ್ಕೊಳ್ತಾರೆ, ಅಷ್ಟು ಜೋರಾಗಿ ಕಿರ್ಚ್ಕೊತೀಯ ಅಂದರೆ ಅವ್ನಿಗೆ ಅಷ್ಟು ಸ್ಕೂಲಿಂದ ಬಂದು ಅಷ್ಟು ಇದು ಖುಷಿ ಅವ್ನಿಗೆ ವಿಡಿಯೋ ಗೇಮ್ಸ್ ಆಡೋಕ್ಕೆ. ನೋಡಿ ಹೆಣ್ಮಕ್ಳದ್ದು ಲೈಫು ಹೆಂಗೆ ಅಂದರೆ, ಸ್ಕೂಲ್ ಮುಗಿಯುತ್ತೆ ಅಪ್ಪ ಅಮ್ಮನ ಮನೆಯಲ್ಲಿ, ಆಮೇಲೆ ಮದುವೆ ಮಾಡ್ಕೊಂಡು ಬಂದಮೇಲೆ ಅತ್ತೆ ಮಾವ ಇದ್ದರೆ ಅವ್ರನ್ನ ನೋಡಿಕೊಂಡು ಅಲ್ಲಿ ಮನೆಯಲ್ಲಿ ಎಲ್ಲ ಹೊಸ ಮನೇಲಿ ಅಡ್ಜಸ್ಟ್ ಮಾಡಿಕೊಂಡು, ಮತ್ತು ಮಕ್ಕಳು ಹುಟ್ಟಿದ್ರೆ ಅವ್ರನ್ನ ಬೆಳೆಸ್ಕೊಂಡು ಅವ್ರನ್ನ ನೋಡಿಕೊಂಡು ಎಲ್ಲ ಮಾಡಿ ಎಲ್ಲನೂ ಅವ್ರನ್ನ ದೊಡ್ಡವ್ರು ಮಾಡೋ ಅಷ್ಟೊತ್ತಿಗೆ ಒಂದು ಎಪಿಸೋಡ್ ಮುಗೀತು. ಒಂದು ಎಪಿಸೋಡ್ ಮುಗಿದು ಹೋದ್ಮೇಲೆ ಇವಾಗ ಈ ಥರ ಬಾಳೆಹಣ್ಣು ಸಿಪ್ಪೆ ಸಿಂಕಲ್ಲಿ ಹಾಕ್ಬಿಡ್ತಾರೆ. ಅಲ್ಲ, ಮಿಲ್ಟ್ರಿನಲ್ಲಿರೋರು ಅಷ್ಟು ದೊಡ್ಡ ದೊಡ್ಡ ಗ್ರನೇಡ್ಗಳು, ಬ್ಯಾಗ್ಗಳನ್ನ, ಇಲ್ಲಿ ಇಷ್ಟು ದಪ್ಪ ದಪ್ಪ ಬ್ಯಾಗ್ಗಳನ್ನ, ಕೈಯಲ್ಲೆಲ್ಲ ಗನ್ಗಳನ್ನ ಇಟ್ಕೊಂಡು ಬೆಟ್ಟ ಗುಡ್ಡಗಳು ಹತ್ತೋದು, ಊಟ ಇರಲ್ಲ, ಕುಡಿಯೋಕೆ ನೀರಿರಲ್ಲ ಅವ್ರಿಗೆ. ಅಲ್ಲಿ ಪಾಕಿಸ್ತಾನದವ್ರು ಕೈಗೆ ಸಿಗಾಕೊಂಡ್ರೆ ಅಂತೂ ಮುಗಿದೇ ಹೋಯ್ತು ಅಷ್ಟೇ. ಅವರು ಏನು ಮಾಡಿ ಫ್ರೈ ಮಾಡಿ ತಂದೂರು ಮಾಡಿ ತಿಂತಾರೋ ಏನು ಮಾಡ್ತಾರೋ ಅಂತಲೂ ಗೊತ್ತಿರಲ್ಲ. ಹಾಂ, ನಮ್ಮ ಮನೆಯಲ್ಲಿ ಹಿಂಗೆ ಎಲ್ಲ ತುಂಬ ಜನ ಅಯ್ಯೋ ತುಂಬ ಅವ್ಳಿಗೆ ಎಲ್ಲ ಹೆಲ್ಪ್ ಮಾಡ್ತಾರೆ, ಚೆನ್ನಾಗಿ ನೋಡ್ಕೊಳ್ತಾರೆ, ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ, ನೋಡ್ಕೊಳ್ತಾರೆ. ಈ ಮನೆಗೆ ಬಂದಾಗಿಂದ ಫುಲ್ ಡೆಡ್ಲಿ ಆಪೋಸಿಟ್. ಅಂದರೆ ಈ ಮನೆ ವಾಸ್ತು ಸರಿ ಇಲ್ಲ ಅಂತ ಅಲ್ಲ, ಹೇಳ್ತೀನಿ ಆಮೇಲೆ. ನೋಡಿ ಇವಾಗ ಒಂದು ಕುಕ್ಕರ್ ಇದೆ, ಅದು ಲೇಟಾಗಿ ಮಲ್ಕೊಂಡೆ, 11 ಗಂಟೆ ಆಯಿತು. ವಾಶ್ ಮಾಡಬೇಕಾಗಿತ್ತು. ಓಕೆ, ನಾನೇ ಮನೆಯಲ್ಲಿ ಇದ್ಕೊಂಡು ನನಗೇನು ಕೆಲಸ ಇದೆ, ನಾನೇ ತಾನೇ ಮಾಡಬೇಕು. ಅದೊಂದು ತೊಳೆದಿಲ್ಲ, ಇವಾಗ ಅದನ್ನು ವಾಶ್ ಮಾಡಬೇಕು. ಕಸ ಅಂತೂ ಅಲ್ಲಿ ಹಾಕಿ ಬಂದೆ ಇಮಿಡಿಯೇಟಾಗಿ ಡಸ್ಟ್ಬಿನ್ಗೆ. ಇವಾಗ ಒಂದು ಟೀ ತಗೊಳ್ತಾ ಇದ್ದೀನಿ. ನಾನು ಇವಾಗ ಈವನ್ ನಾನೇನಾದರೂ ಈಗ ಜಾಬ್ ಸೇರಿಕೊಂಡ್ರೆ ಬೆಳಗ್ಗೆ ಎದ್ದು ಎಲ್ಲ ಮುಗಿಸಿ 8:30 ಕರೆಕ್ಟಾಗಿ ಮನೆಯಿಂದ ಲಾಗೌಟ್ ಆಗಬೇಕು, ಆಫೀಸಿಗೆ ಲಾಗಿನ್ ಆಗಬೇಕು. ಮತ್ತು ಅಲ್ಲಿಂದ 7 o'clock logout ಆಗಿ ಮನೆಗೆ 8 o'clock login ಆಗಬೇಕು ಅಷ್ಟೇ. ನಮಗೆ ನಿದ್ದೆ ಆಗುತ್ತೋ ಬಿಡುತ್ತೋ, ನಮಗೇನು ಹೆಲ್ತ್ ಇಶ್ಯೂಸ್ ಇರುತ್ತೋ ಯಾರಿಗೂ ಬೇಡ ಅದು ತಲೆನೋವು.